Hi friends, welcome to Active Kannadiga YouTube channel. ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಪುಣೆಗೆ ಸಾಂಗ್ ಹೇಳ್ಕೊಂಡು ಇದೇ ದ್ವಾರದಿಂದ ಅಂಬರೀಷ್ ಬರ್ತಾ ಇರ್ತಾರೆ.
ಹಾಯ್ ನಮಸ್ತೆ. ನೋಡಿ ನಮ್ಮ ಹುಡುಗರು ಎಂತೆಂತ ವಿಡಿಯೋ ಹಾಕ್ತಾರೆ ಗೊತ್ತಲ್ವಾ? ಎಲ್ಲ Active Kannadiga ಚಾನಲ್ನ ಸಬ್ ಸಬ್ಸ್ಕ್ರೈಬ್ ಮಾಡಿ, ಎಲ್ಲ ಶೇರ್ ಮಾಡಿ.
Active Kannadiga YouTube channel.
ಹಾಂ.
ಹಾವಿನ ದೇಶ ಹನ್ನೆರಡು ವರ್ಷ ಅಂತ ಆಡಳಿತು. Hi friends, welcome to Active Kannadiga YouTube channel. ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಲಾಸ್ಟ್ ವಿಡಿಯೋ ಯಾರ್ಯಾರು ನೋಡಿಲ್ಲ ನೋಡ್ಕೊಂಡ್ಬಿಡಿ. ಚಿತ್ರದುರ್ಗದ್ದು ಎಪಿಸೋಡ್ ಆಗ್ತಾ ಇದ್ದೀನಿ ನಮ್ಮ ಯೂಟ್ಯೂಬ್ ಚಾನಲಲ್ಲಿ. ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಫಸ್ಟ್ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಇವಾಗ ನಾವು ಚಿತ್ರದುರ್ಗದ ಕೋಟೆ ನೋಡೋಕೆ ಹೊರಟಿದ್ದೀವಿ. ಬನ್ನಿ ಕೋಟೆ ನೋಡೋಕೆ ಹೋಗೋಣ. ಚಿತ್ರದುರ್ಗದ ಪಾಳ್ಯಗಾರರು ಈ ದುರ್ಗನ ಯಾವ ಥರ ಆಳಿದ್ರು, ಯಾವ ಥರ ಕೋಟೆ ಕಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಕೋಟೆ ವೀಕ್ಷಣೆ ಮಾಡೋಕೆ ಹೋಗ್ತಾ ಇದ್ದೀವಿ. ಇವಾಗ ಆಲ್ರೆಡಿ ಬೆಳಗ್ಗೆ ಒಂಬತ್ತು ಗಂಟೆ ಆಗಿದೆ. ನಾವು ಎದ್ದಾಳಿತ್ತು ಸ್ವಲ್ಪ ಲೇಟ್ ಆಯಿತು. ಇವಾಗ ಹೋಗ್ತಾ ಇದ್ದೀವಿ ಕೋಟೆ ವೀಕ್ಷಣೆಗೆ. ನೋಡ್ಬೋದು ಆಲೇ ಒಂಬತ್ತು ಗಂಟೆಗೆ ಹೆವಿ ಗಾಡಿ ಆಗ್ಬಿಟ್ಟಿದ್ದಾವೆ ಇಲ್ಲಿ. ನನ್ನ ಪ್ರಕಾರ ಇವತ್ತು ವೀಕೆಂಡ್ ಇರೋದ್ರಿಂದ ಹೆವಿ ರಶ್ ಇರ್ತಾರೆ ಅನ್ಕೊತೀನಿ. ಬನ್ನಿ ಕೋಟೆ ಹತ್ರ ಹೋಗ್ಬಿಟ್ಟು ನೋಡೋಣ ಹೇಗಿದೆ ಅಂತ. ಫ್ರೆಂಡ್ಸ್, ನಾವಿವಾಗ ಮದಕರಿ ಸರ್ಕಲಲ್ಲಿದ್ದೀವಿ. ನೋಡ್ತಾ ಇರ್ಬೋದು ನೀವು, ಇದೇ ಕೋಟೆ ರೋಡು. ನೋಡಿ ಅಲ್ಲಿ ಚಿತ್ರದುರ್ಗದ ಕೋಟೆ ಬೋರ್ಡು ಹಾಕಿದ್ದಾರೆ. ಒಂದು ಕಿಲೋಮೀಟ್ರ್ ಇದೆ ಇಲ್ಲಿಂದ. ಇವಾಗ ಆಟೋನೋ ಅಥವಾ ವಾಕಬಲ್ ಡಿಸ್ಟೆನ್ಸ್ ಆಗಾದ್ರೆ ವಾಕಬಲ್ ಡಿಸ್ಟೆನ್ಸ್ ಆಗಿ ಹೋಗ್ಬೋದು. ಏನಂದ್ರೆ ಆಟೋ ಅಂದರೆ ಆಟೋನೇ ಮಾಡೋಣ. ಬನ್ನಿ ಅದು ಹೋಗಿ ನೋಡೋಣ. ಏನಾದರೂ ಮಾತಾಡ್ತೀರಾ ಫ್ರೆಂಡ್ಸ್ ನೀವು? ಫ್ರೆಂಡ್ಸ್, ಕೋಟೆಗೆ ಹೋಗೋಕ್ಕಿಂತ ಮುಂಚೆ ಹೊಟ್ಟೆಗೆ ಏನಾದರೂ ಹಾಕೊಂಬಿಡೋಣ. ಅದಕ್ಕೆ ಹೊಟ್ಟೆಗೆ ಏನಾದ್ರು ಹಾಕೋಣ ಅಂತ ಹೋಟ್ಲಿಗೆ ಬಂದಿದ್ದೀವಿ. ನೋಡ್ತಾ ಇರ್ಬೋದು ನೀವು. ಮಾತಾಡ್ರ ಏನಾದರೂ, ಏನೋ ಉಸಿರೇ ಬಿಡಲ್ವಲ್ಲ. ಫುಲ್ ಖಾಲಿ. ಊಟ ಮುಗೀತು. ಮೂರು ಪಲಾವ್ ತಿಂದು ಒಂದು ನಲ್ವತ್ತು ರೂಪಾಯಿ ಪಲಾವ್ ಅತ್ತೆ.
ಮಚ್ಚ ಬರೀ ಪಲಾವ್ ತಿಂದೆ ನಾ, ಮೆಣಸಿನ್ಕಾಯಿ ಬಜ್ಜಿ ಹಾಕ್ಲಿವೇನಾ?
ಕರೆಕ್ಟ್, ಮೆಣಸಿನ್ಕಾಯಿ ಬಜ್ಜಿನೇ ಕೊಟ್ಟಿದ್ರು. ಅಲ್ಲಿಗೆ ಮೂವತ್ತೈದು ರೂಪಾಯಿ ಒಂದು ಪಲಾವ್, ಐದು ರೂಪಾಯಿ ಬಜ್ಜಿ.
ಬಜ್ಜಿ.
ತಿನ್ವಾ ಬಾ. ಫ್ರೆಂಡ್ಸ್, ನಾವಿದ್ದೀವಿ ರಂಗಾಯಣ ಬಾಗ್ಲ ಹತ್ರ. ಇದು ಈ ರಂಗಾಯಣ ಬಾಗ್ಲು ನಿಮ್ಗೆ ಯಾವ್ದಾದ್ರು ಫಿಲಮ್ ಅಲ್ಲಿ ನೋಡಿದೀನಿ ಅಂತ ಅನ್ಕೊಂಡ್ರೆ ನಿಜ ನೀವು ನೋಡಿರ್ಬೋದು. ನಾಗರ ಫಿಲಮ್ ಅಲ್ಲಿ ರೆಬಲ್ ಸ್ಟಾರ್ ಅಂಬರೀಷ್ ಅವರು ಮತ್ತೆ ವಿಷ್ಣುವರ್ಧನ್ ಅವ್ರಿಗೆ ಫೈಟ್ ಆಗೋ ಜಾಗ ಇದು. ನೀವು ನೋಡಿರ್ಬೋದು. ಅದ್ರಲ್ಲಿ ಇದೇ ದ್ವಾರದಿಂದನೇ ಅಂಬರೀಷ್ ಅವರು ಸೈಕಲ್ ಸುತ್ಕೊಂಡು ಸೈಕಲ್ ತುಳ್ಕೊಂಡು ಬರ್ತಾ ಇರ್ತಾರೆ. ಮೇರೆ ಸಪ್ಪುನಕ್ಕೆ ಸಪ್ಪುನಕ್ಕೆ ಸಾಂಗ್ ಇದೆ ನೋಡಿದೀರಾ? ಸಪ್ಪುನಕ್ಕೆ ಸಾಂಗ್ ಹೇಳ್ಕೊಂಡು ಇದೇ ದ್ವಾರದಿಂದ ಅಂಬರೀಷ್ ಬರ್ತಾ ಇರ್ತಾರೆ.
ಮೇರಿ ಸಪನಾ ಕಿ ರಾಣಿ ಕಬ್ ಆಯಗಿತ್ತು ಏ ಬಲ್ ಬಲ್ ಮಾತಾಡಕ್ಕಿಲ್ವಾ?
ಅವ್ರಿಗೂ ವಿಷ್ಣುವರ್ಧನ್ ಅವರು ಒಂದು ಇಲ್ಲಿ ಫೈಟ್ ನಡೀತದೆ, ನೋಡಿರ್ಬೋದು. ಚಿತ್ರದುರ್ಗ ಕೋಟೆ ಬಂದು ಏಳು ಸುತ್ತಿನ ಕೋಟೆ. ಅದರಲ್ಲಿ ಇದು ಆರನೇದೋ ಏಳನೇ ಸುತ್ತ ನನಗೂ ಗೊತ್ತಾಗ್ತಿಲ್ಲ. ನನ್ನ ಪ್ರಕಾರ ಇದು, ನಾನು ತಿಳ್ಕೊಂಡಿರೋ ಪ್ರಕಾರ ಇದು ಆರನೇ ಸುತ್ತ ಅನ್ಕೊಂತೀನಿ. ನಿಮ್ಗೆ ಏನಾದ್ರೂ ಗೊತ್ತಿದ್ರೆ ಕಮೆಂಟ್ ಸೆಕ್ಷನ್ ಕಮೆಂಟ್ ಹಾಕ್ಬಿಡಿ. ಬನ್ನಿ ಹೋಗೋಣ. ಫ್ರೆಂಡ್ಸ್, ರಾಜ ಉತ್ಸವಾಂಬ ಉಚ್ಚಂಗಿ ಎಲ್ಲಮ್ಮನ ದೇವಸ್ಥಾನ ಹತ್ರ ಇದ್ದೀವಿ. ನೋಡಿ ನೀವು, ಏನು ಇಲ್ದಿದ್ದ ಟೈಮಲ್ಲಿ ಯಾವ ಥರ ಸ್ಟ್ರಕ್ಚರು, ಯಾವ ಥರ ಕಲ್ನೆಲ್ಲ ಯಾವ ಥರ ಕೆತ್ತಿದ್ದಾರೆ ಅಂತ ನೋಡಿ. ಲೆಫ್ಟ್ ಸೈಡ್ ಹೋದ್ರೆ ಕೋಟೆಗೆ ಹೋಗೋ ರೋಡು. ಬನ್ನಿ. ನೀವು ಯಾಕೆ ಯಾರು ಯಾರು ಏನು ಮಾತಾಡೋದೇ ಅಲ್ವಲ್ಲ? ಯಾಕೆ ಯಾಕೆ ಯಾರು ಯಾರು ಏನು ಮಾತು ಮಾತಾಡೋದೇ ಅಲ್ವಲ್ಲ ನೀವೆಲ್ಲ? ಯಾಕೋ ಮಾತಾಡಬೇಕು, ಏನಾದರೂ ಒಂದು ಮ್ಯಾಟ್ರ್ ಮಾತಾಡ್ತಾನೆ ಇರಬೇಕು.
ಇಲ್ಲಿ ಏನ್ ಮ್ಯಾಟ್ರ್ ಹೇಳ್ತಿಯಲ್ಲ?
ಹ್ಞೂ, ಕೋಟೆಗೆ ಹೋಗಿ ಹೇಳೋಣ ಅಂತನಾ? ನೋಡ್ಬೋದು ಮಚ್ಚ, ದೇವಸ್ಥಾನದ ನೋಡು ಯಾವ ಥರ ಸ್ಟ್ರಕ್ಚರ್ ನೋಡಿ ಕೋಟೆನೆಲ್ಲ. ಇನ್ನ ಇಲ್ಲೇ ನೋಡ್ತೀರಾ, ಮೇಲ್ಗಡೆ ನೋಡಿರಂತೆ ಬನ್ನಿ. ಒಂದು ಕಲ್ಲು ಬಿಟ್ಟಿಲ್ಲ, ಎಲ್ಲ ಕೆತ್ತಾಕ್ಬಿಟ್ಟವ್ರೆ, ಸುತ್ತಲೂ ಕಾಂಪೌಂಡ್ ಕಟ್ಕೊಂಡ್ಬಿಟ್ಟವ್ರೆ. ಫ್ರೆಂಡ್ಸ್ ನೋಡಿ, ಏಕನಾಥೇಶ್ವರಿ ಅಮ್ಮನವರ ಪಾದದ ಗುಡಿ ಅಂತ ಇದು ದೇವಸ್ಥಾನ. ಇದು ಬಂದು ಮದಕರಿ ನಾಯಕರ ವಂಶಸ್ಥರಾದ ಮತ್ತಿ ತಿಮ್ಮಣ್ಣ ನಾಯಕರವರು ಕಟ್ಟಿಸಿದಂಥ ದೇವಸ್ಥಾನ ಇದು. ಹಾ ಬನ್ನಿ, ಯಾವುದು ಬಿಡಲ್ಲ, ಎಲ್ಲ ಹಂಗೆ ವಿಡಿಯೋ ಮಾಡಿ ಹಾಕ್ತಾ ಇರ್ತೀನಿ, ನೀವು ಕೊನೆವರೆಗೂ ನೋಡ್ತಾ ಇರಿ.
ಏಯ್ ಮಚ್ಚಿ, ಇದೇನೋ ವೇ ಟು ಝೂ ಅಂತ ಬೇರೆ ಐತೆ.
ಹಾ,
ಮೈಸೂರಲ್ಲಿ ಝೂ ನೋಡಿದೀವಿ, ಬನ್ನೇರುಘಟ್ಟ ಝೂ ನೋಡಿದೀವಿ, ಇದ್ಯಾವುದು?
ಝೂ ಬೇರೆ ಐತೆ ಇಲ್ಲಿ ನೋಡಿ. ಚಿತ್ರದುರ್ಗದಲ್ಲಿ ಬೇರೆ ಝೂ ಬೇರೆ ಇದೆಯಂತೆ, ಬೋರ್ಡ್ ಹಾಕಿದ್ದಾರೆ ಇಲ್ಲಿ. ವಯಾ ಟು ಝೂ, ಮೃಗಾಲಯಕ್ಕೆ ದಾರಿ. ನೋಡೋಣ, ಆಯ್ತು ಅಂದ್ರೆ ಝೂಗೂ ಹೋಗೋಣ ಆಮೇಲಿಂದ.
ಆಡು ಮಲ್ಲೇಶ್ವರ ಕಿರು ಮೃಗಾಲಯ.
ಬಾ ಮಚ್ಚ, ಫಸ್ಟು ನಮ್ದೇನು ಕೋಟೆ ನೋಡಬೇಕು, ಫಸ್ಟ್ ಕೋಟೆ ನೋಡೋಣ, ಆಮೇಲಿಂದ ಬೇಕು ಅಂದ್ರೆ ಮೃಗಾಲಯ ನೋಡೋಣ. ಫ್ರೆಂಡ್ಸ್, ಫೈನಲಿ ಚಿತ್ರದುರ್ಗ ಕೋಟೆ ಹತ್ರ ಬಂದಿದ್ದೀವಿ. ನೋಡ್ತಾ ಇರ್ಬೋದು ನೀವು ಕೋಟೆನ. ಇದೇ ಕೋಟೆ ಎಂಟ್ರೆನ್ಸು. ಮೂರು ಜನ ಇಪ್ಪತ್ತೈದು ರೂಪಾಯಾ ಒಬ್ರಿಗೆ? ಫ್ರೆಂಡ್ಸ್, ಫೈನಲಿ ಚಿತ್ರದುರ್ಗ ಕೋಟೆಗೆ ಎಂಟ್ರಿ ಆಗಿದ್ದೀವಿ. ಎಂಟ್ರಿ ಆಗ್ತಿದ್ದಂಗೆ ನೋಡ್ಬೋದು. ಈ ಜಾಗ ನೋಡ್ತಿದ್ರೆ ನಿಮ್ಗೆ ಏನು ಜ್ಞಾಪನ ಬರ್ತಿದೆ? ಎಸ್, ಖಂಡಿತ ನೀವು ಅನ್ಕೊಂತಿರೋದು ನಿಜ. ನಾಗರಾವು ಫಿಲಮಲ್ಲಿ ನಮ್ಮ ದಾದಾ ವಿಷ್ಣುವರ್ಧನ್ ಅವರು ಇದೇ ಜಾಗದಲ್ಲಿ ನಿಂತ್ಕೊಂಡು ಹಾವಿನ ದೇಶ ಹನ್ನೆರಡು ವರ್ಷ ಅಂತ ಹಾಡೇಳಿತು. ನೋಡ್ತಾ ಇರ್ಬೋದು ನೀವು. ಆ ಹಾವನ್ನ ನೋಡ್ತಿದ್ರೆ ನನಗೇನು ಅನಿಸ್ತಾ ಇದೆ ಅಂದರೆ, ಆ ಹಾವಿನ ಸಿಂಬಲ್ ಎಲ್ಲ ಹೇಳ್ತಾ ಇದೆ. ಏಳು ಸುತ್ತಿನ ಕೋಟೆ ಇದು. ಇದು ಕೋಟೆ ಬಂದು ನಿಮಗೆ ಸುಲಭ ಅಲ್ಲ, ಯಾವ ಥರ ಡಿಸೈನ್ ಡಿಸೈನಲ್ಲಿದೆ ಅಂತ ಸೂಚಿಸ್ತಾ ಇದೆ ಅದು. ನೋಡ್ತಾ ಇರ್ಬೋದು ನೀವು. ಎಂಟ್ರೆನ್ಸಲ್ಲೆಲ್ಲ ಸಣ್ಣ ಸಣ್ಣರಲ್ಲಿ ಎಂಟ್ರಿ ಆಗಿದ್ದೀವಿ. ಸಣ್ಣ ಸಣ್ಣರಲ್ಲಿ ಒಂದು ಗರುಡ ಲಾಂಛನ ಇದೆ, ಮತ್ತು ಅಲ್ಲೇನೋ ಸಿಂಬಲ್ ಇದೆ. ಅದೇ ಬ್ಲ್ಯಾಕ್ ಸ್ಟೋನಲ್ಲಿ ಏನೋ ಬೇರೆ ಕೆತ್ತಿದ್ದಾರೆ ಅವರು.
Friends, ಆವಾಗಲೇ ನಾವು ಎಂಟ್ರಿ ಆಗಿತ್ತು ನಾಲ್ಕನೇ ಸುತ್ತಿನ ಕೋಟೆ, ಇದು ಮೂರನೇ ಸುತ್ತಿನ ಕೋಟೆ. ನೋಡ್ತಾ ಇರ್ಬೋದು ನೀವು. ಮೂರನೇ ಸುತ್ತಿನ ಕೋಟೆಗೆ ಎಂಟ್ರಿ ಆಗಿದ್ದೀವಿ ಇವಾಗ. ನೋಡಿ, ಇವರು ಏನೋ ದೊಡ್ಡ ಬುದ್ಧಿವಂತರ ಥರ ಏನೋ ಓದ್ತಾವ್ರೆ. ಏನು ಮ್ಯಾಪ್ ಹಾಕ್ತಿದ್ದೀರೇನೋ?
ಇಲ್ಲ ಮಚ್ಚಿ, ನಾವೆಲ್ಲಿದ್ದೀವಿ ಅಂತ ನೋಡ್ತಾ ಇದ್ದೀನಿ. ನೋಡ್ ಮಚ್ಚಿ, ಎಲ್ಲಿದ್ಯಾ ನೀನು?
ಬ್ಯೂಟ್ ಬ್ಯೂಟಿಫುಲ್ ಪಾಯಿಂಟ್ ಇದು ಮೂರನೇ ಸುತ್ತಿನ ಕೋಟೆ. ಕೋಟೆಗೆ ಎಂಟ್ರಿ ಆಗ್ಬಿಟ್ಟು ಕೋಟೆ ಎತ್ತುತ್ತಿದ್ದೀವಿ. ಆಗಲೇ ಸ್ವಲ್ಪ ಸ್ಟಾರ್ಟ್ ಆಗಿದೆ ನೋವು, ಇನ್ನು ಇಲ್ಲೇನು
ಲವ್ವೋ ನೋವು?
ನೋವು ನೋವು ನೋವನ್ನ ನಾನು ನೋವು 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 ಆಗಿರೋದು ಇಲ್ಲಿಗೆ ಸ್ಟಾರ್ಟ್ ಆಗಿದೆ.
ನಾನು ಸುಮ್ಮನೆ ಮಚ್ಚಿ ಅಂದಿದ್ದೀನಿ.
ಅಲ್ಲೇ ಕಾಲು ನೋವುಗಳು ಇಲ್ಲೇನು,
ನಾನೆಲ್ಲೋ ಕೋಟೆ ಮೇಲೆ ಲವ್ ಆಗ್ಬಿಟ್ಟೈತೆ ಅನ್ಕಣೆ ಮಚ್ಚಿ.
ಇನ್ನ ಪಿಕ್ಚರು ಲಾಸ್ಟಲ್ಲಿ ಇರೋದು ಕಾಲು ನೋವು. ಮದ್ದು ಬೀಸುವ ಕಲ್ಲುಗಳು. ಫ್ರೆಂಡ್ಸ್, ನಾವು ಬಂದಿದ್ದೀವಿ ಮದಕರಿ ನಾಯಕರು ಮದ್ದನ್ನ ತಯಾರು ಮಾಡ್ತಿದ್ದೀವಿ ಜಾಗದಲ್ಲಿ. ಇದೇ ಮದ್ದು ಬೀಸುವ ಜಾಗ, ನೋಡ್ತಾ ಇರ್ಬೋದು ನೀವು. ಆ ಪಿರಂಗಿಗೆ ಎಲ್ಲ ಸ್ಟೋರೇಜ್ ಮಾಡಿ ಇಕ್ಕೊಂತಿದ್ರು ಅನ್ಕೊಂತೀನಿ. ಪಿರಂಗಿ ಹಾಕೊಂಡು ಬ್ಲಾಸ್ಟ್ ಮಾಡೋಕ್ಕೆ ನೋಡ್ಬೋದು ನೀವು ಇಲ್ಲಿ ಕೆಳಗಡೆ ನೋಡಿ, ಇದ್ರ ಕೆಳಗಡೆ ಮದ್ದು ಬೀಸ್ಬಿಟ್ಟು ಇಲ್ಲೇ ಸ್ಟೋರೇಜ್ ಮಾಡ್ಕೊಳಕ್ ಜಾಗ ಮಾಡ್ಕೊಂಡಿದ್ದಾರೆ ಅವರು. ಅಲ್ಲ, ಹೆಂಗ್ ಬೀಸ್ತಿದ್ರಿ ಇಲ್ಲಿ ಮದ್ದು? ಜಾಗ ಇಲ್ವಲ್ಲ? ಹಾ
ಬಂದೂಕಿಗೆ ಮತ್ತೆ ಫಿರಂಗಿಗೆ ಮದ್ದನ್ನ ರೆಡಿ ಮಾಡಕ್ ಇಲ್ಲಿ ಪುಡಿ ಮಾಡ್ತಿದ್ದದು.
ಹಾ ಏನೋ
ಮದ್ದು ಪುಡಿ ಪುಡಿ
ಏನು ಏನೋ
ಮದ್ದಿಂದು ಪುಡಿ ಮತ್ತೆ ರೆಡಿ ಆಗ್ತಿತ್ತು.
ಹಾಂ
ಆ ಪುಡಿನ ಇದರಲ್ಲಿ ತಿರುಗಿಸಿ ತಿರುಗಿಸಿ ಹಿಂಗ್ ತಿರ್ಸಿ ತಿರ್ಸಿ ರೆಡಿ ಮಾಡ್ತಿರೋದು ಇದು.
ಹಾಂ ಇದರಲ್ಲಿ ಆ ಮದ್ದಿನ ಪುಡಿ ಪಿರಂಗಿಗೆ ಮತ್ತೆ ಬಂದೂಕ್.
ಇದ್ರಲ್ಲಿ ಮದ್ದಿನ ಪುಡಿ ರೆಡಿ ಮಾಡ್ತಿದ್ದು ಇದ್ರಲ್ಲಿ ಬಂದೂಕಿಗೆ ಬೇಕಾಗಿದ್ನ.
ಆವಾಗಿನ ಕಾಲದ ಬಂದೂಕು ಯೂಸ್ ಮಾಡ್ತಿದ್ರ?
ಹ್ಞೂ ಮಚ್ಚ, ಈ ಫಿರಂಗಿ ಯೂಸ್ ಮಾಡ್ತೀರಾ, ಬಂದೂಕಿರ್ಲಿಲ್ವಾ?
ಹಾಂ, ಅವಾಗ ಆಲ್ರೆಡಿ ಇವರು ಫ್ರೆಂಚ್ ಅವರು ಬ್ರಿಟನ್ ಅವರೆಲ್ಲ ಸೇರ್ಕೊಂಡಿದ್ರು ಬಿಡಿ, ಆಲೇ ಬಂದ್ಬಿಟ್ಟಿದ್ರು ಇಂಡಿಯಾದವರೆಲ್ಲ.
ಎಲ್ಲ
ಅವರೆಲ್ಲ ಬಂದ್ಬಿಟ್ಟಿದ್ರು ಅವಾಗ ಆಲ್ರೆಡಿ.
ನಮ್ಮ ದೇಶ ಆಗ್ಲೇ ಅರ್ಧ ಕೊಳ್ಳೆ
ಹಾಂ, ನಮ್ಮ ಮದಕರಿ ನಾಯಕರು ಇರಬೇಕಾದ್ರೆ ಬಂದ್ಬಿಡಿ ಆಲ್ರೆಡಿ ಫ್ರೆಂಚ್ ಫ್ರೆಂಚ್ ಅವರೆಲ್ಲ ಎಂಟ್ರಿ ಆಗಿದ್ರು ಇಂಡಿಯಾದವ್ರಿಗೆ.
ಎಲ್ಲಾರು ಬಂದಿರ್ಬೇಕು ಅನ್ಸುತ್ತೆ.
ಬ್ರಿಟಿಷ್ನವರು ಎಲ್ಲರೂ ಬಂದಿದ್ರು, ನಮ್ಮ ಮೇಲಿನ ದಬ್ಬಾಳಿಕೆ ಸ್ಟಾರ್ಟ್ ಮಾಡಿರಲಿಲ್ಲ ಅವರು ಅಷ್ಟೇ. ಹಾಂ, ಬನ್ನಿ ಮುಂದೆ ಹೋಗೋಣ.
ಒಂದೇ ಸಲ.
ನೋಡಿ ಫ್ರೆಂಡ್ಸ್, ಎಣ್ಣೆ ಕೊಡಕ್ಕೆ ಬಂದಿದ್ದೀವಿ. ಇಲ್ಲೆಲ್ಲ ದೀಪ ಹಚ್ತಿದ್ರಲ್ಲ ಅವಾಗ, ದೀಪ ಹಚ್ಚೋಕ್ಕೆ ಆ ಸ್ಪಂಜ್ಗಳಿಗೆ ಎಣ್ಣೆ ಸ್ಟೋರೇಜ್ ಮಾಡ್ತಿದ್ದಿದ್ದ ಜಾಗ ಇದು. ಈ ಸ್ಟೋರೇಜ್ ಎಣ್ಣೆ ಕಾಯಕ್ಕೊಬ್ಬ ಸೆಕ್ಯೂರಿಟಿ ಇರ್ತಿದ್ನಲ್ಲ, ಅವನದೇ ಮನೆ ಇದು. ನೋಡಿ, ಆಗಿನ ಕಾಲದಲ್ಲಿ ಒಂದು ಮನೆ ಇಷ್ಟೇ ಇದೆ ಅವ್ರ ಮನೆ. ನೋಡಿ, ನಮ್ಮ ಹಿರಿಯರು ಐನೂರು ಆರುನೂರು ವರ್ಷದ ಮುಂಚೆ ಯಾವ ಥರ ಬಾಳ್ತಾ ಇದ್ರು ಅನ್ನೋದಕ್ಕೆ ಇದೇ ಉದಾಹರಣೆ. ನೋಡ್ಬೇಕಿದನ್ನೆಲ್ಲ ಲೈಫಲ್ಲಿ ತಿಳ್ಕೊಬೇಕು. ನಮ್ಮ ಹಿರಿಯರು ಅವ್ರ ಪದ್ಧತಿ ಯಾವ ಥರ ಇತ್ತು, ಅವರು ಐನೂರು ವರ್ಷ ಐನೂರು ಆರುನೂರು ವರ್ಷದ ಮುಂಚೆ ಯಾವ ಥರ ಬಾಳ್ತಿದ್ರು ಅಂತ. ಏನು ಮಚ್ಚ?
ಹ್ಞೂ ಮಚ್ಚ.
ಹ್ಞೂ ಈ ಜಾಗ ಇರೋದೇ ಈ ಥರನಾ ನೋಡು, ಇಷ್ಟೇ ಅವ್ರಿಗೆ ಜಾಗ. ಕರೆಕ್ಟ್ ರೂಟ್ ಇದು. ಇದೇ ನೋಡಿ, ನಾವು ಅನ್ಕೊಂತ ಇರ್ಬೋದು ಏನು ಇಷ್ಟೇ ಚಿಕ್ಕ ಜಾಗದಲ್ಲಿ ಇವರೆಲ್ಲ ಓಡಾಡ್ತಿದ್ರಂತ. ನಮ್ಮ ಮದಕರಿ ನಾಯಕರು, ಕೊನೆ ಮದಕರಿ ನಾಯಕರು ಇದೇ ಓಡಾಡೋ ಅಂಥ ಜಾಗ, ಓಡಾಡೋ ಅಂಥ ಜಾಗ ಆಗಿತ್ತು ಅವ್ರದ್ದು. ರಾಜ ಬೀದಿ ಇದೆಲ್ಲ, ಅರಮನೆಗೆ ಸ್ಟ್ರೈಟ್ ಹೋಗ್ತಿದ್ದಿದ್ದ ಜಾಗ ನೋಡಿ. ಒನಕೆ ಓಬವ್ವನ ಕಿಂಡಿ ಏಕನಾಥೇಶ್ವರಿ ದೇವಾಲಯ, ಸಂಪಿಗೆ ಸಿದ್ದೇಶ್ವರ ದೇವಾಲಯ ಹೋಗುವ ದಾರಿ ಇದೆ. ಕರೆಕ್ಟಾಗಿ ಗೊತ್ತಾ ಇದ್ದೀವಿ. ಯಾವ ಗೈಡು ಬೇಕಾಗಿರಲ್ವ ಮಚ್ಚ ನಮಗೆ,
ಏನಕ್ಕೆ ಮಚ್ಚ ಗೈಡು?
ನೀನೇ ಗೈಡು. ಅಲ್ಲ, ಫಸ್ಟ್ ಒಂದು ಸತಿ ಬಂದಿದ್ದೀನಿ ಮಚ್ಚ ನಾನು.
ಯಾವಾಗ ಬಂದಿದ್ದೆ?
ಆಲ್ಮೋಸ್ಟ್ ಅಲ್ಲೇ ಒಂದು ಆರು ಏಳು ತಿಂಗಳಿಗೆ ಮುಂಚೆ ಬಂದಿದ್ದೆ.
ಹಾಂ ಹ್ಞೂ
ಇದು ಎರಡನೇ ಟೈಮ್ ಬರ್ತಾ ಇರೋದು ನೋಡಿ. ಅವರು ಈ ಬೆಟ್ಟದ ಮೇಲೆಲ್ಲ ಬಿದ್ದಿದ್ದ ನೀರೆಲ್ಲ ನೀರು ಈಚೆ ಹೋಗೋಕ್ಕೆ ಮಾಡ್ಕೊಂಡಿರೋ ಅಂಥ ರೂಟ್ ಇದು ನೋಡಿ. ಹಿಂಗೆ ಬಂದು ಹಿಂಗೆ ಬಂದು ಹಾವಿನ ಥರ ಬರಬೇಕು ಒಂದು ಬಾಗ್ಲ ಹತ್ರ ಬರ್ತೀನಂದರೆ. ಬಿಡೋಣ ನೋಡು ಮಚ್ಚ, ಐನೂರು ಆರುನೂರು ವರ್ಷದ ಮುಂಚೆ ಮನುಷ್ಯ ಯಾವ ಥರ ಬಾಳ್ತಿದ್ದ ನೋಡು, ಯಾವ ಥರ ಸೆಕ್ಯೂರಿಟಿ ಮಾಡ್ಕೊಂಡಿದ್ದಾರೆ ಇಲ್ಲೆಲ್ಲ. ಇದೆಲ್ಲ ಸೈನಿಕರು, ದಂಡಾಧಿಕಾರಿಗಳು ಇರ್ತಿದ್ದಂಥ ಜಾಗ. ಏನಂತಾರೆ ಅವ್ರನ್ನ? ದಂಡಾಧಿಕಾರಿನ, ದಂಡಾಧಿಕಾರಿ. ಅಯ್ಯಬ್ಬ, ಫುಲ್ ಸುಸ್ತಾಗ್ಬಿಟ್ಟಿವಿ. ಈ ಕೋತಿರಾಜ್ ಇದ್ದಾರೆ ಇಲ್ಲಿ
ಅದೆಲ್ಲ ನೋಡಂಗಿದ್ರಲ್ಲ.
ಸರ್. ಓವರ್ ಆಲ್ ಅದೆಲ್ಲ ಯೋಚನೆ ಮಾಡಿದ್ರೆ ಬದುಕೋದು ಇಲ್ಲ. ಏನ್ ಸರ್, ನಾವು ಪ್ರಪಂಚ ಆಗಿದೆ, ಏನು ಮಾಡೋಕ್ಕಾಗಲ್ಲ.
ಇದೊಂದು ಸ್ಪೋರ್ಟ್ಸ್ ಅಷ್ಟೇ, ನೋಡಿ ಎಂಜಾಯ್ ಮಾಡಿ, ಎಂಕರೇಜ್ ಮಾಡಿ. ಯಾರು ಈ ಥರ ಸಿಂಗಲ್ ಟ್ರೈ ಮಾಡೋದು ಬೇಡ.
ಸರ್ ಬರ್ತಾ ಇದೀವಿ.
ಹ್ಞೂ
ನಾನು ಹತ್ತಿ ಹತ್ತಿ ರೂಢಿ ಮಾಡ್ಕೊಂಡಿದ್ದೀನಿ.
ಹಾ ಆಯ್ತು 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 ಹಾ ಬರ್ತಾ ಇದೀವಿ.
ರೂಢಿ ಇರೋದ್ರಿಂದ ಪದೇ ಪದೇ ನಾನು ಹತ್ತುತ್ತೀನಿ ಅಷ್ಟೇ. ಇದು ಮಾಡೋದು. ಅನ್ನ ಕೂಲ್ ಡ್ರಿಂಕ್ಸ್ ಎಲ್ಲ ಏನು ಮಾಡೋಕ್ಕಾಗಲ್ಲ ಅಂದ್ಬಿಟ್ರಿ.
ಅದೆಲ್ಲ ಆಯ್ತು, ನೆಕ್ಸ್ಟ್ ಇಂದ ತಗೊಳಕ್.
ಬ್ರಿಟಿಷ್ನವನು ನನ್ನ ನಿನ್ನ ಹೊಡೆದಾಡಿ ಗೆಲ್ಲಕ್ಕಾಗದೆ ತಂದಿಟ್ಟಿದೆ ಶತ. ಮೈಯಲ್ಲಿ ಪವರ್ ಇಳ್ಸಕ್ಕೆ ಇಂಡಿಯನ್ ಆಯುಸು ಇನ್ನೂರು ವರ್ಷ ಇತ್ತು, ಅರವತ್ತು ವರ್ಷಕ್ಕೆ ಬಂದು ನಿಂತಿದ್ವಿ. ಆಮೇಲೆ ಅದು ಕಾರ್ಬೋಹೈಡ್ರೇಟ್ ನಿನಗೇನಾಗಲಿಲ್ಲ ಅಂದರೆ ನಿನ್ನ ಮಗುಗೆ ಪ್ರಾಬ್ಲಮ್ ಆಗುತ್ತೆ. ನಾನು ಅದ್ರ ಬಗ್ಗೆನೇ ಮೆಡಿಕಲ್ ಮಾಡಿರೋನು. ಹಂಗಾಗಿ ನಾವು ತಿನ್ನೋದು ಉಣ್ಣೋದು ಎರಡು ರೈತರ ಕೈ ಸೇರಲಿ. ಕಂಪ್ನಿಯವನು ದುಡ್ಡಿಗೆ ಮಾಡಿರ್ತಾನೆ, ಆರೋಗ್ಯಕ್ಕೆ ಮಾಡಲ್ಲ. ಗುಡ್ಡ ಹತ್ತಿ ಇಳಿದಿರೋದ್ರ ಒಳ್ಳೆ ಒಂದು ಎನರ್ಜಿ ಪಾಸಿಟಿವ್ ಆಗಿರುತ್ತೆ. ಈ ಎನರ್ಜಿ ಇನ್ನೂ ಇಂಪ್ರೂವ್ಮೆಂಟ್ ಆಗಿ ನಿಮಗೆ ಪ್ರೋಟೀನ್ ಆಗ್ಬೇಕಂದ್ರೆ ಕೆಳಗೆ ಒಂದು ಕಬ್ಬಿನ ಹಾಲು, ಒಂದು ಪೈನಾಪಲ್, ಒಂದು ಕಿತ್ಲೆ ಹಣ್ಣು, ಒಂದು ಎಳ್ನೀರು ಕುಡೀರಿ, ಹಂಗೆ ಕನ್ವರ್ಟ್ ಆಗುತ್ತೆ ನಿಮ್ಮ ಪವರ್.
ಮಚ್ಚ
ಅದೊಂದು ಎರಡನೇ ಆಪ್ಷನ್ ಏನಂದ್ರೆ, ನಾನು ಯಾವ ದೇಶಕ್ಕೆ ಹೋದ್ರು ಇಂಡಿಯನು, ಯಾವ ದೇಶಕ್ಕೆ ಹೋದ್ರೆ ಇಂಡಿಯನ್ನೇ.
ನೋಡು ಮಚ್ಚ.
ನಿಮ್ಮ ಅಪ್ಪಗೂ ಮಗನೇ, ನನ್ನ ಅಣ್ಣ ತಮ್ಮ ನನ್ನ ಮುಂದೆ ಸಾಯೋದು ನನ್ನ ಕೈಲಿ ನೋಡೋಕ್ಕಾಗಲ್ಲ.
ಎಲ್ಲೆಲ್ಲಿ ಹೋಗಿದ್ದೀರಿ ರಾಜು ನೀವು?
ಅದು ನನ್ನ ಪಾಸ್ಪೋರ್ಟ್ ನೋಡ್ಬೇಕಾ.
ಓಹೋ,
ಅಷ್ಟೇ. ಯಾಕಂದ್ರೆ ನಾನು ಸತ್ರೆ ಹೆಣ ತಾಯಕ್ಕೆ ಪ್ರಾಣ ಬಿಡ, ಬದುಕಿರೋರ್ನ ಬಿಟ್ಬಿಡ್ತೀನ. ಅದಕ್ಕೋಸ್ಕರ ನಾನು ಅಂದಿದ್ದೆ ಮನಸ್ಸು ಏನಾರು ಇದು ಮಾಡಿದ್ರೆ ನೋವಾದ್ರೆ ಸಾರಿ.
ಅಲ್ಲ, ಅಲ್ಲೂ ಇದೆ ಅಡ್ವಾಂಟೇಜ್ ಸರ್ ಹೋಗಿ.
ಸರಿ, ಜೀವ ಉಳಿಸ್ಕೊಳ್ಳಿ, ಆಮೇಲೆ ಜೀವನ. ದೊಡ್ಡ ಬಿಸ್ನೆಸ್ ಎಜುಕೇಶನ್, ದೊಡ್ಡ ಮಾಫಿಯಾ ಮೆಡಿಕಲ್. ಮಕ್ಕಳಿಗೆ ಹಿಸ್ಟ್ರಿ ಹೇಳ್ಕೊಡಿ, ಇತಿಹಾಸ ಮಾಡಿ.
ಹೌದು ನೋಡಿ ಫ್ರೆಂಡ್ಸ್, ಕೋತಿರಾಜು ಸರ್ ಅವರು ಹತ್ತಿತಾ ಇದ್ದಾರೆ ಇವಾಗ.
ಇದನ್ನ ನಾನು ಅತಿ ಅತಿ ರೂಢಿ ಮಾಡ್ಕೊಂಡಿನಿ. ರೂಢಿ ಇರೋದ್ರಿಂದ ಇವತ್ತಿಂದ ಸಂಜೆವರೆಗೆ ಹತ್ತೀನಿ, ಬಟ್ ನೂರು ಸರಿ ಹತ್ತೀನಿ. ಬೆಳಗಿಂದ ಇಪ್ಪತ್ತು ಸರಿ ಹತ್ಬಿಟ್ಟಿನಿ ಆಲ್ರೆಡಿ. ಇನ್ನು ಸಂಜೆವರೆಗೆ ಹತ್ತೀನಿ. ರೂಢಿ ಇರುತ್ತಾನೆ, ಪದೇ ಪದೇ ಹತ್ಬೋದು, ಏನು ತೊಂದರೆ ಇಲ್ಲ. ರೂಢಿ ಇಲ್ಲದೆ ಇರೋದನ್ನ ಆ ಥರ ಬಂಡೆ ಗಿಂಡೆ ತೋರಿಸಿ ಹತ್ತಪ್ಪ ಅಂತ ನೀವೇನಾದ್ರು ಚಾಲೆಂಜ್ ಮಾಡಿದ್ರೆ ಒಂದ್ಸರಿ ಹತ್ತಿರೋದು ಮನೆಗೆ ಹೋಗ್ಬಿಡುತ್ತೆ. ಇಲ್ಲಿ ನೂರು ಸರಿ ಹತ್ತ ಪವರ್ನ ಒಂದ್ಸರಿ ಹಾಕ್ತೀನಿ. ಅದಕ್ಕೋಸ್ಕರ ಇವತ್ತು ಡೆಮೋನೆ. ನಾನು ಒಂದು ವರ್ಷ ಕೋಮಾದಲ್ಲಿದ್ದೆ, ಯಾರನ್ನ ಜೋಗದಲ್ಲಿ ಯಾರೋ ಲವರ್ಸ್ನ ಕಾಪಾಡಕ್ಕೆ ಸೊಂಟ ಗಿಂಟ ಮುರಿದು ಈಗ ರಿಕವರಿ ಆಗಿ ಬಂದೀನಿ. ಹತ್ತಿ ಇಳಿದಟ್ಟಿಗೆ ದುಡ್ಡು ಕೊಡ್ಬೇಕು ಹಾಗೆ ಹೀಗೆಲ್ಲ ಏನಿಲ್ಲ. ನಿಮ್ ಪ್ರೀತಿ, ನಮ್ಮ ಮಕ್ಕಳು ಏನಾದ್ರು ಇದು ಮಾಡ್ತೀನಲ್ವಾ, ಯಾರು ಇಷ್ಟ ಆಯ್ತು ಏನಾದ್ರು ಹೆಲ್ಪ್ ಮಾಡ್ಬೇಕು ಅನ್ನೋ ಆಸಕ್ತಿ ಇದ್ರೆ ಅಲ್ಲಿ ಇಲ್ಲಿ ಬಾಕ್ಸ್ ಇದೆಲ್ಲ ಫೋನ್ ಪೇ, ಇಲ್ಲಿರೋ ಫೋನ್ ಪೇ ಎಲ್ಲ ಸ್ಕ್ಯಾನ್ ಎಲ್ಲ ನಂದೆ. ಇಷ್ಟ ಇದ್ರೆ ಹೆಲ್ಪ್ ಅಂತ ಮಾಡ್ಬೋದು, ಯಾರಿಗೂ ಬಲವಂತಿಲ್ಲ ಅಷ್ಟೇ, ಇನ್ನೇನಿಲ್ಲ. ಸರಿನಾ? ಓದ ಹುಡುಗರು ಓದ್ಕೊಂಡು ಇದ್ ಮನೆಗೆ ಆಕಳ ಐಕಳ ಕಾಯಿರಿ, ದುಬೈ ದುಬೈಗೆ ಹೋಗಿ ಒಂಟೆ ಮೇಯಿಸ್ಬೇಡ್ರಿ. ಇವಾಗ ಅದನ್ನೇ ಜಾಸ್ತಿ ಮಾಡ್ತದ್ರ.
ಅಚ್ಚೆ.
ಹತ್ಬಿಡ್ಲಾ? ಸೆಕೆಂಡ್ ಇಯರ್ ಕೊಡ್ಲಿಲ್ಲ,
ಫೈವ್ ಸೆಕೆಂಡ್
ಫೈವ್ ಸೆಕೆಂಡ್ಗೆ ಹತ್ಲಾ? ಫೈವ್ ಸೆಕೆಂಡ್ಗೆ ಹತ್ಲಾ? ಫೈವಾ?
ಫೈವ್
ಟೀಚರ್
ಹಿಂದೆ ಹೋಗಿ ಹೋಗಿ ಹಿಂದೆ ಹೋಗಿ
ಅವ್ರು ಅಲ್ಲಿಂದ ಓಡ್ಬರ್ತಾರೆ ಇವಾಗ
ಬರ್ರಿ ಈ ಕಡೆ.
ನೋಡಿ. ನೀ ಸ್ಟ್ರೈಟ್ ಮಾಡಪ್ಪ ವಿಡಿಯೋ.
ಹಿಂಗೆ ಓಡಿ ಬರ್ತಾರೆ, ಇನ್ನೂ ಸ್ವಲ್ಪ ಹಿಂದೆ ಒಳಗ್ ಸರಿ.
ರೈಟ್ ರೈಟ್.
ಅದೇ ಕ್ಲಾಸ್ ಆಡಿರಲ್ಲ.
Indian spider man ಏನ್ ಮಚ್ಚ ಹಂಗತ್ಬಿಟ್ರು ಅವರು.
ಕೈ ಹಿಡ್ದಾಗಿಂದ ಸಿಕ್ಸ್ ಸೆಕೆಂಡ್, ಗೋಡೆ ಮುಟ್ಟಿದಾಗಿಂದ ಸೆವೆನ್. ನೋ ಇಂಗ್ಲೀಷ್ ಅಕ್ಕ, ಎಸ್ ಕನ್ನಡ.
ಸೂಪರ್ ಅಣ್ಣ.
ಇಂಗ್ಲೀಷ್ ಮಾತಾಡಬೇಡಿ ಅಂತೆಲ್ಲ ಹೇಳಲ್ಲ. ಎಂಟು ಸಾವಿರ ವರ್ಷ ಇತಿಹಾಸ ನಾವದೀವಿ, ನಾವೇನು ಕಮ್ಮಿ ಇಲ್ಲ.
ಹಾ ರೈಟ್.
ಇಂಗ್ಲೀಷಲ್ಲಿ ಅಷ್ಟೊಂದು ನಾಗರಿಕತೆ ಇಲ್ಲ, ಫಾಲೋ ಮಾಡಬೇಡಿ. ನನ್ನ ಯೂಟ್ಯೂಬ್ನ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸ್ಪಾನ್ಸರ್ ಆಗುತ್ತೆ.
ಅಣ್ಣ
ಅಡ್ವೆಂಚರ್ ಮಂಕಿ ಕ್ಲಬ್ ಅಂತ.
ಅಡ್ವೆಂಚರ್ ಮಂಕಿ ಕ್ಲ್ಯಾಂಪ್ ಅಂತ ಅವ್ರ YouTube channel name.
Adventure monkey club.
ನೋಡ್ರಿ, ಇಪ್ಪತ್ತೈದು ಜನ ಮಕ್ಕಳಿಗೆ, ಅನಾಥ ಮಕ್ಕಳಿಗೆ ಕರ್ಕೊಂಬಂದ್ಬಿಟ್ಟು ಊಟ ತಿಂಡಿ ಕೊಟ್ಟು ಫೀಸ್ ಕೊಟ್ಟು ಓದಿಸ್ತಿದಾರೆ. ತಮ್ಮ ಕೈಲಾದ ಸಹಾಯ ಮಾಡ್ರಿ, ತಮ್ಮ ತನುಮನದೊಂದಿಗೆ ಸಹಕರಿಸಿ ಪ್ಲೀಸ್.
ಹಾಯ್ ನಮಸ್ತೆ. ನೋಡಿ ನಮ್ಮ ಹುಡುಗರು ಎಂತೆಂತ ವಿಡಿಯೋ ಹಾಕ್ತಾರೆ ಗೊತ್ತಲ್ವಾ? Active ಕನ್ನಡಿಗ ಚಾನಲ್ನ ಸಬ್ ಸಬ್ಸ್ಕ್ರೈಬ್ ಮಾಡಿ, ಎಲ್ಲ ಶೇರ್ ಮಾಡಿ.
Active Kannadiga YouTube channel.
ಹಾ, thank you.
ಹಾಂ, thanks ಅಣ್ಣ, ತುಂಬ thanks ಅಣ್ಣ.
ವರ್ಷಕ್ಕೆ ನೂರು ಮಕ್ಕಳು ಡೆಡ್ ಬಾಡಿ ತೆಗಿತೀನಿ ನೀರಲ್ಲಿ. ದಯವಿಟ್ಟು ಮಕ್ಕಳಿಗೆ ಈಜು ಕಲ್ಸಿ.
ಈಚ್ ಈಚ್ ಬರತ್ತೆ ಆಗ್ಲೇ.